ನಮ್ಮ ಕುಂಭಾಭಿಷೇಕದ ಸಮಿತಿಯ ಎಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಕೊಡಮಣಿತಾಯಿ ದೇವಿಯ ಮಹಾತ್ಮೆ ಅಂತೂ ತುಂಬಾ ಅಪಾರವಾದದ್ದು. ನಾವೆಲ್ಲ ಇಲ್ಲಿ ಭಕ್ತರಾಗಿ ಇಲ್ಲಿ ಬಂದ ಮೇಲೆ ಏನೋ ದೈವದ ದಯದಿಂದ ಇಲ್ಲ ಇಷ್ಟುವರೆಗೆ ನಾವು ಬಂದಿದ್ದೇವೆ. ಖಂಡಿತ ನಮ್ಮ ಗುರಾಯನಕೆರೆ ಮಾತ್ರ ಅಲ್ಲ, ಇಡೀ ನಮ್ಮ ದೇಶಾದ್ಯಂತ ಅನೇಕ ಭಕ್ತರು ಇಲ್ಲಿಯ ಕ್ಷೇತ್ರಕ್ಕಿದ್ದಾರೆ. ಖಂಡಿತ ಎಲ್ಲ ಭಕ್ತರ ಸಹಕಾರ ಸಂಪೂರ್ಣವಾಗಿ ಕೋರಿಕೊಳ್ಳುತ್ತಾ, ಹಾಗೆ ನಮ್ಮ ಊರ ಹಾಗೂ ಪರ್ವದ ಬಾಂಧವರು ಮಾಧ್ಯಮದವರು ಸಹಕಾರವನ್ನು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಕುಂಭಕಂಠಿಣಿ ದೇವಿ ಒಳ್ಳೆ ಮಾಡಲಿ ಅಂತ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾ ಇಂದಿನ ನಮ್ಮ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮಕುಂಭಾಭಿಷೇಕದ ಆಮಂತ್ರಣ ಕರೆಯೋಲೆಯನ್ನು ಬಿಡುಗಡೆ ಮಾಡುತ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ, ದೇವರ ದೇವಿಯ ಆಶೀರ್ವಾದ ಇರಲಿ.
ಇನ್ನು ಮಾತೆಲ್ಲ ಕೊಡಮಣಿತಾಯ ದೈವದ ದುಂಬು ಒಂಜಿ ಮನಸ್ಸು ಪ್ರಾರ್ಥನೆ ಇತ್ತೆ ಮಲ್ತೊಂಗ ಕನಿಷ್ಠ ಒರಿ ನಮ್ಮ 10 ಜನಕ್ಕೆ ನೆನ ವಿಷಯವನ್ನು ತೆರಿಪ ಬಾಪಡು ಕಾಗಜಿನ ದಯಪಂಡ ಕಾಗಜಿ ಕಿರ್ಚಿನ್ ಮನ್ಪುನ ಇರಲ್ಲ ಆ ಒಂಜಿ ಕೇಂದ್ರದ ಬರ್ಪಣ ಮುಖ್ಯವಾಗಿ ಅಂಚಾದಿಪ್ಪನಾಗ ಪ್ರತಿ ಊರಿಲ 10 ಜನಕ್ಕೆ ಅಲ್ಪ ಮೆಸೇಜ್ ತೀರ್ತು ಪಡ್ಲೆ ನಿಖಿಲ್ 10 ಜನಕ್ಕೆ ನೆನ ತೀರ್ಪಾದು ದೈವದ ಕೃಪೆ ಪ್ರಾರ್ಥನೆ ಅವಳೊಂದು ಅಂಚ ನಮ್ಮ ಇಡೀ ನಮ್ಮ ದೇಶ ವ್ಯಾಪ್ತಿನ ನಿನ್ನ ತೀರ್ಪವನ ಜನಕ್ಕೆ ಅಂಚನ ಮಲ್ಪು ಅಂತ ಪಣೊಂದು ಬತ್ತಂಚನ ಮಾತೆರಿಗಳ ಅವೇ ಇನಿ ಒಂಜಿ ವಿಶೇಷವಾದ ನಮ್ಮನ ನೂರಿತಾಯರ್ನ ಉಪಸ್ಥಿತಿ ಅಲ್ಪ ಬಾವಿ ತೀರ್ಥ ಬಾವಿ ಪಂಡ ದೈವಗೂ ಪ್ರಾರ್ಥನೆ ಮಲ್ತದ ನೀರು ಅಲ್ಪ ಬರೋಡು ಅವೆಲ್ಲ ಮಲ್ತದ ಐನ ಸೇವೆಲ್ಲ ಆ ದೈವ ಪೊರ್ಲುಡು ನಡಪಾದ ಕೊರ್ದು ವಿಶೇಷವಾದ ಬೇಗ ನೀರು ತಿಕ್ಕನಂಚಿನ ಒಂಜಿ ಶಕ್ತಿ ಇಲ್ಲ ಅಲ್ಪ ಕೊರ್ದು ಕೊರಡು ಪಂಡ ದಯ ಪಂಡ ಈ ವಿಚಾರ ದಯ ಪಂಪ ಪಂಡ ನಮ್ಮ ಮುಲ್ಪಾಡ್ದು ಒಂಜಿ 300 ಕ್ಷಮಿಸಲೆ 170 ಕಿಲೋಮೀಟರ್ ದೂರ ಶ್ರೀ ಕುಂದಾದ್ರಿ ಪನ್ಪ ಒಂಜಿ ಕ್ಷೇತ್ರ ಉಂಡು. 3640 ಮೀಟರ್ ಎತ್ತರ. ಅಲ್ಪಲ ಇಂಚಿನ ಒಂಜಿ ತೀರ್ಥ ಬಾವಿ ಪೂರ್ಣ ಪೊರ್ತು ಮಾತೆಲ್ಲ ತೆಲ್ತೆರಿಗೆ ನೀರು ತಿಕ್ಕುವ ಬಂದ ಅಂಡ ಕೇವಲ 32 ಫೀಟ್ ನೀರು ತಿಕ್ಕದನ ನೀರು ಇತ್ತೆಲ ಅಲ್ಪ ವರ್ಷ ವಾದಿ ಪೊರ್ತುಲ ನೀರು ಆಚುಚಿ ಅಂಚಿನ ಕ್ಷೇತ್ರ ನಮ್ಮ ಕ್ಷೇತ್ರ ಆವಡು ಆ ದೈವ ಮಾತ್ರೆಗಳ ಪ್ರೇರಣೆ ಕೊರಡು ಪಡೆದು ಪ್ರಾರ್ಥನೆ ಮತ್ತೊಂದು ಈ ಒಂದು ಕೆಜ್ಜು ಮಾತ್ರ ಮಾತಿಲ್ಲ ಇನಿ ಅನ್ನ ಪ್ರಸಾದನ ಸ್ವೀಕಾರ ಮಾಡ್ತದೆ ಪೋಡು ಬಂದು ಕ್ಷೇತ್ರದ ಆನುವಂಶಿಕ ಆಡಳಿತ ಮುಕ್ತಸ್ಥಾನ ಪರವಾದ ಬತ್ತಿಂಚಿನ ಮಾತಿನ ಪರವಾದ ಮೋಕಿಡ ವಿನಂತಿ ಮತ್ತೊಂದಲ್ಲ. ಐತೋಡು ಕಡೆಯಕ್ಕೆ ಒಂಜಿ ಎಲ್ಲ ಪ್ರಾರ್ಥನೆ ಆಯ್ತ ಪಂಡ ಅವೇತೋ ಜನಕ್ಕೆ ದುಡ್ಡು ಕೊರ್ರೆ ಮನಸ್ಸಿಪ್ಪರೆ ಅವು ಒಂಜಿ ವೇಳೆ ಅಂಚಿನ ಏರಾಣಲ್ಲಿ ಇತ್ತನಾಂಡ ಎಂಕ್ಲಿಗೆ ತಿರುಪಾದ ಕೊರ್ಲೆ ಎಂಕುಲಾಡೆ ಪರಪ ಆ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಮಾತೆಲ್ಲ ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಪಳ್ಳ ಅಂತ ಪನ್ಲೆಕ್ಕ ಪ್ರತಿ ವರಿಲ ಸಹಾಯ ಮಲ್ಪೋಡು ಪಣದು ನಿಗಳ ಮೋಕೆಡ ಪ್ರಾರ್ಥನೆ ಮತ್ತೊಂದಲ್ಲ.
ಕೊಡಮಣಿತ್ತಾಯ ದೇವಸ್ಥಾನ ಅರಮಲೆ ಬೆಟ್ಟ ಇದರ ಬ್ರಹ್ಮ ಕುಂಭಾಭಿಷೇಕವು ಫೆಬ್ರವರಿ 9ರಿಂದ ಆರಂಭಗೊಳ್ಳುತ್ತೆ. ಇವತ್ತು ಅದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗಿದೆ. ಇವತ್ತು ಮಕರ ಸಂಕ್ರಾಂತಿ ಶುಭ ದಿನ. ಸೊ ಆ ದಿನದಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗಿದೆ. ಇದರ ಬಗ್ಗೆ ಮಾತಾಡೋಕೆ ಅರಮಲೆ ಬೆಟ್ಟದ ಆಡಳಿತ ಮುಕ್ತೇಶ್ವರ ಆಗಿರುವಂತಹ ಸುಖೇಶ್ ಕುಮಾರ್ ಇದರ ಜೊತೆ ಮಾತಾಡೋಣ. ಸರ್, ಬ್ರಹ್ಮ ಕುಂಭಾಭಿಷೇಕಕ್ಕೆ ಎಲ್ಲ ಸಿದ್ಧತೆ ಆಗ್ತಾ ಇದೆ. ಸೊ ಇವತ್ತು ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗಿದೆ. ಈ ಎಲ್ಲ ಸಿದ್ಧತೆ ಬಗ್ಗೆ ಹೇಗೆ ಏನ್ ಹೇಳ್ತೀರಾ ಸರ್?
ನಾವು 12 ವರ್ಷಕ್ಕೊಮ್ಮೆ ನಡೆಯುವಂತ ಈ ಬ್ರಹ್ಮಕುಂಭಾಭಿಷೇಕ ಅದನ್ನ ಜೀರ್ಣೋದ್ಧಾರ ಮಾಡಬೇಕೆಂದು ಅನಿಸುವ ದೃಷ್ಟಿಯಲ್ಲಿ ಮೀಟಿಂಗ್ ಕರೆದ ತಕ್ಷಣ ನಾವು ಈ ಎಲ್ಲ ಇಲ್ಲಿಯ ಭಕ್ತಾದಿಗಳು ಸೇರಿ ಮಾನ್ಯ ಶಶಿಧರ್ ಶೆಟ್ಟರನ್ನ ಅಧ್ಯಕ್ಷರನ್ನ ಆರಿಸಿದ್ವಿ. ಅವರ ಅಧ್ಯಕ್ಷತೆಯಲ್ಲಿ ಫೆಬ್ರವರಿ 9ರಿಂದ 13ನೇ ತಾರೀಕಿನವರೆಗೆ ಬ್ರಹ್ಮಕುಂಭಾಭಿಷೇಕ ಬಹಳ ಎಲ್ಲ ಭಕ್ತರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಡೀತಿದೆ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಇವತ್ತು ನಾವು ಬ್ರಹ್ಮ ಕುಂಭಾಭಿಷೇಕದ ಪ್ರಯುಕ್ತ ಇವತ್ತು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂತಹ ಸುಮನ್ ಜೈನ್ರನ್ನ, ಎಕ್ಸೆಲ್ ಕಾಲೇಜಿನ ಚೇರ್ಮನ್ ಆಗಿರುವ ಸುಮನ್ ಜೈನ್ರನ್ನ ಕರೆದು ಬ್ರಹ್ಮಕುಂಭಾಭಿಷೇಕದ ಆಮಂತ್ರಣವನ್ನ ಬಿಡುಗಡೆಗೊಳಿಸಿದ್ದೇವೆ. ಹಾಗೆ ಕಾರ್ಯದರ್ಶಿ ಅಂತ ನಮ್ಮ ಕೃಷಿಕರಾಗಿರ್ತಕ್ಕಂಥ ಪುರಂದರ್ ಶೆಟ್ಟರು ಇದ್ದಾರೆ, ಹಾಗೆ ಕೋಶಾಧಿಕಾರಿ ಅಂತ ಪ್ರದೀಪ್ ಶೆಟ್ಟರು ಕೂಡ ಇದ್ದಾರೆ. ಹಾಗೆ ಎಲ್ಲ ಈ ಮಕರ ಸಂಕ್ರಮಣ ಶುಭ ದಿನದಂದು ಈ ಕುಂಭಾಭಿಷೇಕದ ಒಂದು ಆಮಂತ್ರಣ ಬಿಡುಗಡೆಗೊಳಿಸಿದೆ ಅಂತ ಹೇಳಿಕೆ ಸಂತೋಷ ಪಡ್ತೇವೆ. ಹಾಗೆ ಅಷ್ಟೇ ಅಲ್ಲದೆ ಇವತ್ತು ಈ ಶುಭ ದಿನದಲ್ಲಿ ಸತೀಶ್ ದೊಡ್ಡಮನೆ ಅನ್ನುವಂಥವರ ಒಂದು ಬಾವಿಯನ್ನು ಕೂಡ ನಮಗೆ ಅವರೇ ಉಚಿತವಾಗಿ ಬಾವಿಯನ್ನು ತೋಡಿ ಅದಕ್ಕೆ ರಿಂಗನ್ನು ಹಾಕಿ ಸಂಪೂರ್ಣ ವೆಚ್ಚವನ್ನು ಭರಿಸಿ ದೈವಕ್ಕೆ ಬೇಕಾದಂತಹ ಏನು ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕಿದ್ರೆ ಅದನ್ನು ಕೂಡ ಬಹಳ ಸಂತೋಷವನ್ನು ನಾವು ಸ್ವೀಕರಿಸ್ತಿದ್ದೇವೆ. ಹಾಗೆ ತುಂಬಾ ಬೇರೆ ಬೇರೆ ಅನ್ನದಾನದ ಕೊಠಡಿ ಆಗ್ತಾ ಇದೆ, ಹಾಗೆ ಮೇಲ್ಛಾವಣಿ ಕೂಡ ಆಗ್ತಾ ಇದೆ, ಬೇರೆ ಬೇರೆ ಕಾಮಗಾರಿಗಳು ಆಗ್ತಾ ಇದೆ. ಎಲ್ಲ ಭಕ್ತರ ಸಹಕಾರದಿಂದ ನಡೀತಿದೆ. ಈ ನಮ್ಮ ಬ್ರಹ್ಮಕುಂಭಾಭಿಷೇಕ ನವಶಕ್ತಿ ಶಶಿಧರ್ ಶೆಟ್ಟರ ಮುಖಾಂತರ ಆಗೋದು. ಹಾಗೆ ಈ 9ರಿಂದ 13ರವರೆಗೆ ಪ್ರಮುಖ ಎಲ್ಲರೂ ಭಕ್ತರು ಎಲ್ಲರೂ ಸೇರಿ ಈ ಕೈ ಜೈ ಜೋಡಿಸಬೇಕು ಅಂತ ಹೇಳ್ತಾ ನನ್ನ ಒಂದು ಎಲ್ಲರನ್ನ ನಾನು ಭಕ್ತಿಪೂರ್ವಕವಾಗಿ ಕರಿತಾ ಇದ್ದೇನೆ, ಅವರನ್ನ ಎಲ್ಲರೂ ಆಮಂತ್ರಿಸ್ತಿದ್ದೇನೆ.
ಇನ್ನು ಕಾರ್ಯಕ್ರಮ ಏನೆಲ್ಲ ಇರುತ್ತೆ ಅಂತ ಈ ಒಂದು 9ರಿಂದ 17 ತಾರೀಕುವರೆಗೆ ಬ್ರಹ್ಮಕುಂಭಾಭಿಷೇಕ ಇರುತ್ತೆ, ಏನೆಲ್ಲ ಕಾರ್ಯಕ್ರಮ ಇರುತ್ತೆ?
ಬಹಳ ಮುಖ್ಯವಾಗಿ ಬ್ರಹ್ಮಕುಂಭಾಭಿಷೇಕ ಎನ್ನುವಂಥದ್ದು ದೈವಕ್ಕೆ ಮಾಡುವಂತ ವಿಶೇಷ ಸೇವಾ ಒಂದು ಅಭಿಷೇಕ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಳುವಂತ ಅಂಶ. ಇಲ್ಲಿ ಮುಖ್ಯವಾಗಿ ನಡೆಯುವಂಥದ್ದು 9ರಿಂದ 13ರವರೆಗೆ, ಅಂದ್ರೆ 5 ದಿನ. ಒಂದು ಹಿರಿಯರ ಮಾತಿದೆ, ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳಿ. ಸೊ 5 ದಿನಗಳ ಕಾಲ ನಡೆಯುವಂತಹ ದಿನಗಳಲ್ಲಿ 3 ದಿನ ಬ್ರಹ್ಮಕುಂಭಾಭಿಷೇಕಕ್ಕೆ ವಿಶೇಷ ಮೀಸಲಾಗಿ, ಆ ಬಳಿಕ 2 ದಿನ ಜಾತ್ರಾ ಮಹೋತ್ಸವಕ್ಕೆ ಮೀಸಲಾಗಿ ಇದೆಲ್ಲ ನಡೆಯುತ್ತಿರುವಂತದ್ದು ಮುಖ್ಯವಾಗಿ ಧಾರ್ಮಿಕ ಚಿಂತನೆಗಳನ್ನು ಬಿತ್ತುವಂತ ಕಾರ್ಯವನ್ನು ಮಾಡಲಿಕ್ಕೆ ಯೋಚನೆಗಳನ್ನು ಮಾಡಲಾಗಿದೆ. ಹಾಗೆ ನಡೆಯುವಂತಹ ಧರ್ಮಸಭೆಯಲ್ಲಿ ಪ್ರತಿದಿನ ಕೂಡ ಈ ದೈವದ ವಿಚಾರವಾಗಿ ವಿಚಾರಗಳನ್ನು ಮಂಡನೆ ಮಾಡಬೇಕು ಎನ್ನುವಂಥದ್ದು ನಮ್ಮ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಅವರ ಯೋಚನೆ ಮತ್ತು ಯೋಜನೆ. ಅದಕ್ಕೆ ಪೂರಕವಾಗಿ ಆನುವಂಶಿಕ ಆಡಳಿತ ಮುಕ್ತೇಸರಾದ ಸುಕೇಶ್ ಕುಮಾರ್ ಕಡಂಬು ಅವರ ಯೋಚನೆಗಳು ಅದೇ. ಇಲ್ಲಿ ಮುಖ್ಯವಾಗಿ ಇವತ್ತಿನ ಮಕ್ಕಳಲ್ಲಿ ಧರ್ಮ ಪ್ರಜ್ಞೆಯನ್ನು ಮೂಡಿಸಬೇಕು. ಬಹಳ ವೇಗವಾಗಿ ಪ್ರಸಾದವನ್ನು ಕೊಡುವಂತಹ ದೈವದ ಒಂದು ಶಕ್ತಿ ಏನು, ನಿಧಾನವಾಗಿ ಪ್ರಸಾದ ಕೊಡುವಂತಹ ದೇವರ ಶಕ್ತಿ ಏನು, ಇದೆರಡನ್ನ ಸಮ್ಮಿಳಿತವಾಗಿರಿಸಿಕೊಂಡು ಇದನ್ನು ತಿಳಿಸುವಂತಹ ಕಾರ್ಯವನ್ನ ಈ ಒಂದು ಕ್ಷೇತ್ರದಲ್ಲಿ ಮಾಡುವಂತ ಯೋಚನೆಗಳನ್ನು ಮಾಡಲಾಗ್ತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ಅಧ್ಯಕ್ಷ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಕೋಶಾಧಿಕಾರಿ ಇರ್ಬೋದು, ಆನುಷಿಕ ಆಡಳಿತ ಮುಕ್ತೇಸರ ಪ್ರತಿಯೊಬ್ಬರು ಕೂಡ ತಾವು ಭಕ್ತರು ಎನ್ನುವ ಯೋಚನೆಯಲ್ಲಿ ಸೇವೆ ಮಾಡುತ್ತಿರುವಂತದ್ದು ಬಹಳ ಮುಖ್ಯವಾದ ಅಂಶ ಅಂತ ಹೇಳಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ.
ಓಕೆ ಸರ್, ಇನ್ನು ಶಶಿಧರ್ ಶೆಟ್ಟಿ ಬರೋಡ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಬ್ರಹ್ಮ ಕುಂಭಾಭಿಷೇಕ ಆಗ್ತಾ ಇದೆ. ಸೊ ನೀವು ಕೂಡ ಒಂದು ಕಾರ್ಯದರ್ಶಿಯಾಗಿ ಈ ಒಂದು ಬ್ರಹ್ಮ ಕುಂಭಾಭಿಷೇಕದಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಈ ಜೊತೆಗೆ ಈಗ ತೀರ್ಥಭಾವಿಯ ಒಂದು ಅದು ಕೂಡ ಅಲ್ಲಿ ಆಗ್ತಾ ಇದೆ. ಸೊ ಎಲ್ಲ ಕಾರ್ಯಕ್ರಮ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಅಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಬರೋಡ ಅವರ ಅಧ್ಯಕ್ಷೆಯಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ನಮ್ಮದು ಕೆಲಸ, ನಾವು ಮಾಡುತ್ತಿರುವ ಕೆಲಸ ಅವರ ಒಟ್ಟಿಗೆ ಮಾಡುದು ನಮ್ಮದೊಂದು ಸುಯೋಗ. ನಾನು ಕಾರ್ಯದರ್ಶಿ ಒಪ್ಪಿಕೊಳ್ಳಿಕ್ಕಾಗಿ ಬಂದದ್ದಲ್ಲ, ನಾನು ಮೀಟಿಂಗ್ ಆಗಿದ್ದ ಬಂದದ್ದು. ನಾನು ನನ್ನನ್ನು ಕಾರ್ಯದರ್ಶಿ ಅಂತ ಆಯ್ಕೆ ಮಾಡುವಾಗ ಅವನು ಆಯ ಒಲ್ಲೆ ಬರಡು ಬರಡು ತುಂಬ ಅಂತ ಹೇಳಿದ್ದು ಅವರು. ನನ್ನಿಂದ ಎಷ್ಟಾಗ್ತದೆ ಅದು ಎರಡನೇ ವಿಷಯ. ಮತ್ತೆ ಅದಕ್ಕೆ ಬೇಕಾದ ಕೆಲಸ ಅಂದಿನಿಂದ ಇಂದಿನವರೆಗೆ ಎಲ್ಲಾ ಕೆಲಸವನ್ನು ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ. ಮೇಲ್ಛಾವಣಿ ಇರ್ಬೋದು, ಮತ್ತೆ ಬಾವಿದ್ದಿರ್ಬೋದು, ಎಲ್ಲ ಕೆಲಸವು ಅದು ಸಂಪೂರ್ಣವಾಗಿ ನಾಳ್ದೆಲ್ಲ ಸ್ವಚ್ಛತೆಯಿಂದ ನಡೀತದೆ ಎಂಬ ಮನೋಭಾವ ನಮ್ಮಲ್ಲಿ ಇರ್ತದೆ.
ಅದಕ್ಕೆ ಸಹಕಾರ ಶಶಿಧರ್ ಶೆಟ್ಟರವ್ರದ್ದು. ಮತ್ತೆ ಎಲ್ಲಿಯ ದೈವ, ನಾವೊಬ್ರು ಭಕ್ತರು, ಆದ್ದರಿಂದ ನಮ್ಗೇನು ಅದರಿಂದ ಹೆದರಿಕೆ ಇಲ್ಲ, ಬೇಸರವಿಲ್ಲ. ಅದು ಚೆಂದಾಗಿ ನಡೀತಾ ಬರ್ತದೆ. ಅದಕ್ಕೆ ಜನರ ಸಹಕಾರ ಅದಕ್ಕೆ ಬೇಕಾಗಿ ಈಗಲೇ ಸಿಗ್ತಾ ಇದೆ. ನಾವು ಹೋದಲ್ಲೆಲ್ಲ ನಮಗೆ ಏನು ಎಲ್ಲ ನಾವು ಕೇಳ್ತೇವೆ ಅದನ್ನೆಲ್ಲ ಅವರು ನಾವು ಹೋಗುವ ಮೊದಲೇ ನಮಗೆ ಎಲ್ಲ ತಿಳಿಸ್ತಾ ಬರ್ತಾರೆ. ಆದ್ದರಿಂದ ಅದು ಚೆಂದಾಗಿ ನಡೀತದೆ ಎಂದು ನನ್ನ ಭಾವನೆ.
ಇನ್ನು ಕೋಶಾಧಿಕಾರಿ ಪ್ರದೀಪ್ ಶೆಟ್ಟಿ ಅವರೇ, ಸೊ ಇದೊಂದು ಸಣ್ಣ ಕಾರ್ಯಕ್ರಮ ಅಲ್ಲ, ದೊಡ್ಡದಾದ ಕಾರ್ಯಕ್ರಮ, 12 ವರ್ಷಕ್ಕೊಮ್ಮೆ ಆಗುವಂತ ಕಾರ್ಯಕ್ರಮ ಬ್ರಹ್ಮ ಕುಂಭಾಭಿಷೇಕ. ಸೊ ನೀವು ಕೋಶಾಧಿಕಾರಿಯಾಗಿ ಎಲ್ಲ ಒಂದು ಲೆಕ್ಕಾಚಾರ ನೋಡ್ಬೇಕಾಗತ್ತೆ. ಸೊ ಇದು ಒಟ್ಟಾರೆ ಈಗ ಒಂದು ಎಷ್ಟು ಲೆಕ್ಕದಲ್ಲಿ ಇವತ್ತೆಲ್ಲ ಕಾರ್ಯಕ್ರಮ ಆಗ್ಬೋದು ಅಂತ, ಎಷ್ಟೆಲ್ಲ ಈಗ ಶಶಿಧರ್ ಶೆಟ್ಟಿ ಬರೋಡ ಆಗಿರ್ಬೋದು, ಯಾರೆಲ್ಲ ಅನುದಾನ ಆಗಿದೆ ಅನ್ನೋದು.
ಓಂ ಕುಂಭಕಂಠಿನಿ ನಮಃ. ಪ್ರಪ್ರಥಮವಾಗಿ ಮಕರ ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೂ. ಬ್ರಹ್ಮಕುಂಭಾಭಿಷೇಕ ಸಮಿತಿ 2025ರಲ್ಲಿ ಕೋಶಾಧಿಕಾರಿಯಾಗಿ ಭಾಗಿಯಾಗಿರೋದಕ್ಕೆ ತುಂಬ ಸಂತೋಷ. ಪ್ರಪ್ರಥಮವಾಗಿ ನೀವು ಕೇಳಿದ ಹಾಗೆ ಇದು ಬಹಳ ದೊಡ್ಡ ಒಂದು ಕಾರ್ಯಕ್ರಮ. ನಾವು ಆಲ್ರೆಡಿ ಇವಾಗ ಏನು ಮಾಡ್ತಾ ಇದ್ದೇವೆ, ಸಾಧಾರಣ 1.5 ಕೋಟಿಯಿಂದ 2 ಕೋಟಿ ವೆಚ್ಚದಲ್ಲಿ ತುಂಬ ಕಾರ್ಯ ಕೆಲಸಗಳು ಆಗ್ತಾ ಇದೆ. ಎಲ್ಲದಕ್ಕೂ ಮೂಲ ಪ್ರೇರಣೆ ಕೊಡವಂತಾಯ ಮತ್ತು ನಮ್ಮ ಅಧ್ಯಕ್ಷರು ಶಶಿಧರ್ ಶೆಟ್ಟಿ ಬರೋಡ, ನಮ್ಮ ಆನುವಂಶಿಕ ಮುಖ್ಯಸ್ಥರಾದ ಸುಖೇಶ್ ಕುಮಾರ್ ಅವರು ಮತ್ತು ನಮ್ಮ ಎಲ್ಲ ಕಮಿಟಿಯವರು ಎಲ್ಲರೂ ಸೇರಿಕೊಂಡು ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಕೆಲಸ ಕಾರ್ಯ ಕೆಲಸಗಳನ್ನು ಇವಾಗಲೇ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಮ್ಮದು ಮೇಲ್ಛಾವಣಿ ಕೆಲಸ ಮುಗ್ದಿದೆ, ಅನ್ನಛತ್ರದ ಕೆಲಸ ಆಗ್ತಾ ಇದೆ, ಕೆಳಗಡೆ ಹಾಸ್ಕಲ್ಲು ಹಾಕುತ್ತಿದೆ, ಇಲ್ಲಿ ನಮ್ಮದು ಕಚೇರಿ ಮತ್ತೊಂದು ಕೊಠಡಿ, ಅರ್ಚಕರ ಕೊಠಡಿ ಎಲ್ಲ ಆಗ್ತಾ ಇದೆ. ಮತ್ತೆ ಬ್ರಹ್ಮಕಲಶ ಎಲ್ಲ ಸೇರಿ ನಮ್ದೊಂದು ಅಂದ್ರೆ ಬಜೆಟ್ ಅಂದ್ರೆ 1.5 ಕೋಟಿಯಿಂದ 2 ಕೋಟಿ ವೆಚ್ಚದಿದೆ. ಮತ್ತೆ ಒಂದು ಇವತ್ತು ಹೇಳಿದಂತೆ ಸೇವಾ ರೂಪದಲ್ಲಿ ಬಾವಿ, ಇಲ್ಲಿಗೆ ತುಂಬಾ ಬಂದಿರೋದೆಲ್ಲ ಸೇವಾ ರೂಪದಲ್ಲಿ ಬರ್ತಾ ಇದೆ. ಇನ್ನೂ ತುಂಬಾ ಜನ ಹೇಳಿದ್ದಾರೆ ಸೇವಾ ರೂಪದಲ್ಲಿ ಕೊಡ್ತೇವೆ ಅಂತ. ಎಲ್ಲವೂ ನಮ್ಮ ಕೊಡಮಂತಾಯ ದೈವದ ಅನುಗ್ರಹ. ನಾನು ಎಲ್ಲರೂ ಹೇಳಿದಾಗೆ ನಾನು ಇಲ್ಲಿ ತುಂಬಾ ದೊಡ್ಡ ದೈವ ಭಕ್ತ, ಇಲ್ಲಿಯ ಭಕ್ತ. ಇಲ್ಲಿಗೆ ಬಂದ ಮೇಲೆ ನಾನು ಹಿಂದೆ ಹೇಳಿದಾಗೆ ತುಂಬಾ ತುಂಬಾ ಕಾರಣಿಕಗಳು ನಡೆದಿದೆ. ಅದಕ್ಕೋಸ್ಕರ ಈ ಕಮಿಟಿಯಲ್ಲಿ ಈ ದೇವರ ಸೇವೆ ಮಾಡಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನನಗೆ ಕೊಟ್ಟಂತಹ ಅನುಗ್ರಹವನ್ನು ಈ ಕೊಡಮಂತಾಯ ದೇವ ಎಲ್ಲ ಭಕ್ತರಿಗೂ, ಎಲ್ಲ ಸೇವೆ ಮಾಡುವವರಿಗೂ, ಎಲ್ಲರಿಗೂ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.
ಈ ಕುಂಭಕಂಠಿನಿ ದೇವಿ ಅನ್ನೋದು ಕೇವಲ ಈ ಒಂದು ಗ್ರಾಮಕ್ಕೆ ಸೀಮಿತ ಅಲ್ಲ, ಒಟ್ಟು 5 ಗ್ರಾಮಗಳಿಗೆ ಈ ಒಂದು ತಾಯಿಯನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಸೊ ಈ ಕ್ಷೇತ್ರ ಬಗ್ಗೆ ಅನೇಕ ಮಹಿಮೆಗಳಿದೆ, ಅನೇಕ ಕಾರ್ಣಿಕ ಇದೆ. ಸೊ ನೀವು ಹೇಳೋ ಪ್ರಕಾರ ಈ ಕ್ಷೇತ್ರ ಮಹಿಮೆ ಬಗ್ಗೆ ನೀವು ಹೇಳೋದಾದ್ರೆ?
ಇಲ್ಲಿ ನಮ್ಮ ಕುಂಭಕಂಠಿಣಿ ಬಹಳ ಶಕ್ತಿಯುತವಾದ ದೈವ ಅಂತ ಹೇಳ್ಬೋದು. ಊರವರು ಏನೆಲ್ಲ ಹರಕೆ ಹೇಳಿಕೊಂಡಿರ್ತಾರ ಅವರೆಲ್ಲ ಬಯಕೆಗಳು ಈಡೇರಿವೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ, ಸೊ ಈಗ 12 ವರ್ಷಗಳ ನಂತರ ಬ್ರಹ್ಮ ಕುಂಭಾಭಿಷೇಕ ಆಗ್ತಾ ಇದೆ. ಸೊ ಇದರೆಲ್ಲ ಕೂಡ ಎಲ್ಲ ಕಾರ್ಯಚಟುವಟಿಕೆ ನೀವು ಕೂಡ ಭಾಗವಹಿಸ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಆ ಸೇವಾ ಮನೋಭಾವದಲ್ಲಿ ಇರುವಂತ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ಬಹಳ ಸಂತೋಷ ಆಗ್ತಾ ಇದೆ ನನ್ಗೆ.
ಎಲ್ಲರೂ ಹೇಳಿದ ಹಾಗೆ ಶಶಿಧರ ಶೆಟ್ಟಿ ಬರೋಡ ಇವರ ನೇತೃತ್ವದಲ್ಲಿ ಈ ಕುಂಭಾಭಿಷೇಕ ಆಗ್ತಾ ಇರೋದು ಬಹಳ ಸಂತೋಷದ ವಿಚಾರ. ನನಗೆ ಸಹ ಒಂದು ಸೇವೆ ಸಲ್ಲಿಸುವಂತ ಅವಕಾಶ ಇಲ್ಲಿ ಸಿಕ್ಕಿದೆ. ನನ್ನನ್ನ ಕಾರ್ಯಾಲಯ ಸಂಚಾಲಕನನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಈ ಸಮಿತಿಗೆ ಚಿರಋಣಿಯಾಗಿರ್ತೇನೆ. ನಾನು ಈ ಕೆಲಸವನ್ನ ಕಾಯವಾಚ ಮನಸ ಮಾಡ್ತೇನೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವೇನೋ ಹೇಳೋಕಿದ್ರಿ?
ಬಹಳ ಮುಖ್ಯವಾಗಿ ನಮ್ಮ ಫೆಬ್ರವರಿ 9ನೇ ತಾರೀಕಿಗೆ ಪಡಂಗಡಿಯಲ್ಲಿ ಶ್ರೀ ಅಯ್ಯಪ್ಪ ಮಂದಿರ ಪೊಯ್ಯಗುಡ್ಡೆ, ಓಡಿಲ್ನಾಳದಲ್ಲಿ ಕಿರಾತಮೂರ್ತಿ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನ, ಮದ್ದಡ್ಕದಲ್ಲಿ ಶ್ರೀರಾಮ ಭಜನಾ ಮಂದಿರ ಮದ್ದಡ್ಕ, ಶಕ್ತಿನಗರದಲ್ಲಿ ನವಶಕ್ತಿ ಕ್ರೀಡಾಂಗಣ, ಗುರುವಾಯಂಕೆರೆ ಹವ್ಯಕ ಭವನ, ಇಷ್ಟು ಕಡೆಯಲ್ಲಿ ನಮ್ಮ ಹಸಿರು ಹೊರೆ ಕಾಣಿಕೆಯನ್ನು ಸ್ವೀಕರಿಸುವಂತ ಯೋಜನೆಗಳನ್ನ ಮಾಡಿ ಅದೇ ದಿನ ಸಾಯಂಕಾಲ 3:30ಕ್ಕೆ ಒಂದು ವಿನೂತನ ರೀತಿಯಲ್ಲಿ ಜನರಿಗೆ ಒಂದಷ್ಟು ಸಂದೇಶವನ್ನು ಮುಟ್ಟಿಸುವ ರೀತಿಯಲ್ಲಿ ನವಶಕ್ತಿ ಕ್ರೀಡಾಂಗಣದಿಂದ ಭವ್ಯವಾದ ಈ ಹಸಿರು ಹೊರೆ ಕಾಣಿಕೆ ಒಂದು ಶೋಭಾಯಾತ್ರೆ ನಡೀಲಿಕ್ಕಿದೆ. ಅದಕ್ಕೆ ಸರ್ವ ಭಕ್ತರು ಕೂಡ ಪಾಲ್ಗೊಳ್ಳಬೇಕು ಎನ್ನುವಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅದೇ ದಿನ ನಮ್ಮ ಇದೇ ಫೆಬ್ರವರಿ ತಿಂಗಳ 2 ದಿನ ಮುಂಚೆ 7 ತಾರೀಕಿಗೆ ಕಾರ್ಯಾಲಯವನ್ನ ನಮ್ಮ ಶಶಿಧರ್ ಶೆಟ್ಟಿಯವರ ಸಹೋದರ ರಾಜೇಶ್ ಶೆಟ್ಟಿಯವರ ಅಮೃತಹಸ್ತದಿಂದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಬೇಕು ಎನ್ನುವಂತ ಯೋಚನೆಗಳನ್ನು ಕೂಡ ಮಾಡಲಾಗಿದೆ. ಮಾತ್ರವಲ್ಲದೆ ನಮ್ಮ 9ನೇ ತಾರೀಕು ಸಾಯಂಕಾಲ 7:30ಕ್ಕೆ ಉಗ್ರಾಣ ಮುಹೂರ್ತವನ್ನ ನಮ್ಮ ಇಡೀ ಸೀಮೆಯ ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ ಅಜಿಲಾರು ಅವರ ಮುಖಾಂತರ ಮಾಡಿಸುವಂತಹ ಯೋಚನೆಗಳನ್ನು ಮಾಡಲಾಗಿದೆ. ಅಂದ್ರೆ ಇಲ್ಲಿ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಕು ಎನ್ನುವಂತೆ ಎಲ್ಲರನ್ನ ಸೇರಿಸಿಕೊಂಡು ಮಾಡುವಂತ ಯೋಜನೆಗಳನ್ನ ಮಾಡುವುದರೊಂದಿಗೆ ಪೂಜ್ಯ ಕಾವಂದರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಲ್ಲಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಕೂಡ ಆರಂಭ ದಿನದಲ್ಲಿ ನಮ್ಮ ಎಕ್ಸೆಲ್ ಕಲಾ ವೈಭವ ಬೆಳೆಯುತ್ತಿರುವಂತಹ ಸಂಸ್ಥೆಯ ಆ ವಿದ್ಯಾರ್ಥಿಗಳ ಆ ಸಾಂಸ್ಕೃತಿಕ ಝೇಂಕಾರವನ್ನ ವೇದಿಕೆಯಲ್ಲಿ ಹಂಚುವಂತಹ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಹಾಗೆ 10ನೇ ತಾರೀಕಿನಂದು ಪುರಿಪುದಪ್ಪೆ ಜಲದುರ್ಗಿ ಎನ್ನುವಂತ ಒಂದು ವಿನೂತನ ಶೈಲಿಯ ನಾಟಕವನ್ನು ಕೂಡ ಮಾಡಲಾಗ್ತಾ ಇದೆ. ಅದೇ ದಿನ ಸ್ಥಳೀಯ ಪ್ರತಿಭೆಗಳಿಗೆ ಹೆಜ್ಜೆನಾದ ಎನ್ನುವಂತ ಕಾರ್ಯಕ್ರಮವನ್ನು ಮಾಡುವಂತ ಯೋಚನೆಗಳನ್ನು ಕೂಡ ಮಾಡಲಾಗ್ತಾ ಇದೆ. ಅಂತೆಯೇ 11ನೇ ತಾರೀಕಿಗೆ ನಮ್ಮ ಸ್ಥಳೀಯ ದೇವಿ ಕಿರಣ ಕಲಾನಿಕೇತನ ಗುರುವಾಯಂಕೆರೆಯ ತಂಡದವರಿಂದ ನೃತ್ಯಾರ್ಪಣಂ ಎನ್ನುವಂತ ಕಾರ್ಯಕ್ರಮ, ಬಳಿಕ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಪುಂಜಾಲಕಟ್ಟೆ ಹಲವಾರು ಕಲಾವಿದರ ಆಶ್ರಯದಾತವಾಗಿರುವಂತಹ ಈ ಸಂಸ್ಥೆಯ ಮುಖ್ಯವಾಗಿ ರತಿ ಕಲ್ಯಾಣ ಎನ್ನುವಂತ ಯಕ್ಷಗಾನವನ್ನು ಮಾಡಲಾಗ್ತಾ ಇದೆ. ಇದರೊಂದಿಗೆ ಬಹಳ ಮುಖ್ಯವಾಗಿ ಹೇಳಬೇಕಾದ್ದು 5 ಊರಿನ ಜನರ ಆಸೆ ಪೂರ್ಣಗೊಳ್ಳುವಂತಹ ದಿನ ನಮ್ಮ 12ನೇ ತಾರೀಕು. ಆ 12ನೇ ತಾರೀಕು ಕುಂಭ ಸಂಕ್ರಮಣ. ಅದೇ ದಿನದಂದು ಕುಂಭ ಲಗ್ನದಲ್ಲಿ ಪ್ರಧಾನ ಕುಂಭಾಭಿಷೇಕ ಮಾಡುವುದರೊಂದಿಗೆ 5 ಊರ ಜನರ ಹಿಂದೂ ಬಾಂಧವರ ಮತ್ತು ನಂಬಿಕೆ ಇಟ್ಟಿರುವಂತಹ ಪ್ರತಿಯೊಬ್ಬ ಆಸ್ತಿಕ ಬಂಧುಗಳ ಅವರ ಇಚ್ಛೆ ಪೂರೈಸುವಂತಹ ದಿನ ಇದಾಗಿದೆ. ಆ ದಿನದಂದು ಎಲ್ಲ ಊರಿನ ಭಕ್ತರು ಬಂದು ಪಾಲ್ಗೊಳ್ಳಬೇಕು ಎನ್ನುವಂಥದ್ದೇ ನಮ್ಮೆಲ್ಲರ ಸವಿನಯ ಪ್ರಾರ್ಥನೆಯಾಗಿದೆ.
ಸೊ ಫೆಬ್ರವರಿ 9ರಿಂದ 13 ತಾರೀಕುವರೆಗೆ ಕೇವಲ ವೈದಿಕ ಕಾರ್ಯಕ್ರಮ ಮಾತ್ರ ಅಲ್ಲ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ಈ ಒಂದು ದೈವದ ಆಶೀರ್ವಾದ ಪಡೆಯಬೇಕಾಗಿ ನಾವು ಕೂಡ ಕೇಳ್ಕೊಳ್ತಾ ಇದೀವಿ. ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ.